ಅವರಿಗೆ ಸವಲತ್ತು ಸಿಗಬೇಕು, ಸಾಲ ಕೊಡಬೇಕು, ಇಂಡಸ್ಟ್ರಿ ಮಾಡೋರಿಗೆ KIADB ಇಂದ ಜಮೀನು ಕೊಡಬೇಕು. ಇಂಥವೆಲ್ಲ ಮಾಡಿದ್ರೆ ಅವರು ಉದ್ಧಾರ ಆಗ್ತಾರೆ. ಅದಿಲ್ಲ. ಕೆಲವರು ಡ್ರೈವಿಂಗ್ ಕಲ್ತ್ಕೊಳ್ತಾರೆ, ಟ್ಯಾಕ್ಸಿ ಆದ್ರೂ ಓಡಿಸ್ಕೊಳ್ತೀವಿ ಅಂತಾರೆ, ಅವ್ರಿಗೆ ಕಾರು ಕೊಡ್ಬೇಕು ನೀವು. ನಿಮ್ಮ ಸರ್ಕಾರ ಬಂದ ಮೇಲೆ ಒಂದೇ ಒಂದು ಕಾರು ಯಾರಿಗೂ ಕೊಟ್ಟಿಲ್ಲ, ಬರೀ ನೀವು ಮಾತ್ರ ಕಾರುಗಳು ತಗೊಳ್ತಾ ಇದ್ದೀರಿ. ಲ್ಯಾಂಬೋರ್ಗಿನೇನೋ ತಗೋತೀರಿ ನೀವು. SC STಗಳಿಗೆ ಯಾಕೆ ಕಾರುಗಳು ಕೊಡ್ಸೋದಿಲ್ಲ? ನೂರಾರು ಎಕರೆಗಳು ಜಮೀನು ತಗೋತೀರಿ, ದಲಿತರಿಗೆ ಜಮೀನು ಕೊಡೋಂತ ಪರಿಸ್ಥಿತಿಯಲ್ಲಿಲ್ಲ ನೀವು, ಬರೀ ಬಸ್ನಲ್ಲಿ ಹೋಗೋಂತೀರಿ. ಅದೆಲ್ಲಾದ್ರೂ ಹೋಗ್ಲಿ. ನಮ್ಮ ಕಾಲದಲ್ಲಿ ಪರಿಶಿಷ್ಟ ಜಾತಿ ವರ್ಗಗಳೆಲ್ಲರಿಗೂ ಸಾರಾಸಗಟಾಗಿ 75 ಯೂನಿಟ್ ಕರೆಂಟ್ ಫ್ರೀ ನಾವು ಮಾಡ್ಬಿಟ್ಟಿದ್ವಿ. ನೀವೇನು ಎಕ್ಸ್ಟ್ರಾ ಕೊಟ್ಟಿದ್ದೀಗ? ನೀವೇನು ಕೊಡ್ಲಿಲ್ಲ. ಅದ್ರ ಬದಲಾಗಿ ಏನ್ ಮಾಡಿದ್ರಿ? ಜನಸಂಖ್ಯೆಗೆ ಅನುಗುಣವಾಗಿ ಇಷ್ಟೇ SC ಮನೆಗಳಿದೆ ಅಂತ ನಿಮ್ಗೇನು ಗೊತ್ತಿಲ್ಲ, ಇವತ್ತಿಗೂ ಕೂಡ ನಿಮ್ಗೆ ಆಗ್ತಾ ಇಲ್ಲ. ಜನಸಂಖ್ಯೆಗೆ ಅನುಗುಣವಾಗಿ ಬಜೆಟ್ ನಲ್ಲಿ ಇಷ್ಟು ಅಮೌಂಟ್ ಅಂತೇಳಿ ತೆಗೆದು ನೀವು ಅದಕ್ಕೆ ತಗೊಂಡ್ಬಿಟ್ಟಿದ್ದೀರಿ. ಎಷ್ಟು ಜನ ಬಸ್ನಲ್ಲಿ ನಮ್ಮವ್ರು ಓಡಾಡ್ತಾರ ನಿಮಗೆ ಗೊತ್ತೇ ಇಲ್ಲ. ಆದ್ರೆ ಜನಸಂಖ್ಯೆಗೆ ಅನುಗುಣವಾಗಿ ಅಷ್ಟು ಹಣ ತೆಗೆದು ಬಿಟ್ಟಿದ್ದೀರಿ. ಇದು ಅನ್ಯಾಯ ಆಗ್ತಾ ಇರೋದು ನಮಗೆ. ಯಾಕೆ ಅಂತಂದ್ರೆ ನಮ್ಮವರು ಕೂಲಿಕಾರ ಜನರು, ಬೆಳಗ್ಗೆ ಎದ್ದವರು ಸಂಪಾದನೆ ಕೂಲಿ ಮುಖ್ಯವೇ ಹೊರತು ನಿಮ್ಮ ಬಸ್ಸಲ್ಲಿ ಓಡಾಡೋದು ಮುಖ್ಯ ಅಲ್ಲ ನಮ್ಮ ಹೆಣ್ಮಕ್ಳಿಗೆ. ಆದ್ರೆ ನೀವು ಆ ಬಜೆಟ್ ನಲ್ಲಿ ಇರ್ತಕ್ಕಂಥ ಹಣ ಮಾತ್ರ ತೆಗೆದು ಯಾರಿಗೆ ಕೊಡ್ತಾ ಇದ್ದೀರಿ? ಇದು ಆಗ್ತಾ ಇರ್ತಕ್ಕಂಥ ಅನ್ಯಾಯ. ಆದ್ರೆ ನಮಗಾಗಬೇಕಾಗಿರೋದು ಅಸೆಟ್ ಕ್ರಿಯೇಟ್ ಆಗ್ಬೇಕು. ಅವ್ರಿಗೆ ಮನೆ ಕಟ್ಕೊಟ್ರ? ಇಲ್ಲ. ಜಮೀನ್ ತೆಗೆದುಕೊಟ್ರ? ಇಲ್ಲ. ಕಾರ್ ತೆಗೆದುಕೊಟ್ರ? ಇಲ್ಲ. ಹೋಗ್ಲಿ, ಗಂಗಾ ಕಲ್ಯಾಣ ಯಾರು ಜಮೀನ್ ಇಟ್ಕೊಂಡಿದಾರೋ ಅವ್ರಿಗೆ ಗಂಗಾ ಕಲ್ಯಾಣ ಅಂತ ಕೊಟ್ಟಿದ್ದಿದ್ರೆ ಅವರು ನೀರಾದ್ರೂ ಸಿಕ್ಕಿದ್ರೆ ದುಡಿಮೆ ಮಾಡಿ ಬದುಕುತ್ತಿದ್ರು. ಇದು ಅಸೆಟ್ ಕ್ರಿಯೇಷನ್. ಇದು ಮಾಡಿಲ್ಲ ಅಂದಮೇಲೆ ನೀವು ಏನು ನಿಮ್ಮ SCP TSP ಇದಕ್ಕಾಗಿ ನೀವು ಒಂದು ಆಕ್ಟ್ ಅನ್ನು ತಂದಿದ್ದೀರೋ, ನಿಮ್ಮ ಆಕ್ಟಿನ ವಿರುದ್ಧವಾಗಿ ಈ ಸರ್ಕಾರವೇ ನೀವೇ ನಡ್ಕೊಳ್ತಾ ಇದ್ದೀರಿ. ಆದ್ರಿಂದ ಇದನ್ನು ನಾವು ಸಂಪೂರ್ಣವಾಗಿ ಬಹಳ ತೀಕ್ಷ್ಣವಾಗಿ ಈ ವಿಚಾರವನ್ನ ನಮ್ಮ ಪಕ್ಷ ತೆಗೆದುಕೊಂಡಿದೆ. ಇದಕ್ಕೆ ರೆಮಿಡಿ ಏನು? ನೀವು ಈ ವರ್ಷದ ಆಯವ್ಯಯದಲ್ಲಿ ₹1 ಕೂಡ SCP TSP ಹಣವನ್ನ ನೀವು ಗ್ಯಾರಂಟಿಗಳಿಗೆ ಬಳಸಬಾರದು. ಒಂದು ಸುಳ್ಳನ್ನ 100 ಸಾರಿ ಹೇಳಿ ಸತ್ಯ ಮಾಡಕ್ಕೆ ಹೊರಟಿದ್ದಾರೆ. ಏನಂತಂದ್ರೆ ನೋಡಿ, SCP TSP ಹಣ ದಲಿತರಿಗಾಗಿ ಇಟ್ಟಿರೋದು. ನಾವು ದಲಿತರಿಗಲ್ಲದೆ ನಾವು ಇನ್ನೊಬ್ಬರಿಗೆ ಖರ್ಚು ಮಾಡಲ್ಲ ಅನ್ನೋ ಮಾತನ್ನು ಹೇಳ್ತಿದ್ದೀರಿ. ನಾವು ಅದನ್ನೇ ಹೇಳೋದು, ನೀವು ಅದನ್ನೇ ಖರ್ಚು ಮಾಡಬೇಕು, ಅವರಿಗೆ ಮಾಡಿ. ಆದ್ರೆ ಗ್ಯಾರಂಟಿಗಳಿಗೆ ಮಾಡ್ತಿರಲ್ಲ, ಅದೇ ತಪ್ಪು. ಯಾಕಂತಂದ್ರೆ ಗ್ಯಾರಂಟಿ ಸಾರ್ವಜನಿಕವಾಗಿ ಕೊಡೋದೇ ಹೊರತು ಪರಿಶಿಷ್ಟ ಜಾತಿಗೆ ಅವ್ರ ದುಡ್ಡಲ್ಲಿ, ಮುಸಲ್ಮಾನರಿಗೆ ಅವ್ರ ದುಡ್ಡಲ್ಲಿ, ಹಿಂದುಳಿದವರಿಗೆ ಅವ್ರ ದುಡ್ಡಲ್ಲಿ ಅಂತ ಏನಿಲ್ವಲ್ಲ. ಆದ್ರೆ ನಮಗ್ ಮಾತ್ರ ಅವ್ರ ದುಡ್ಡಲ್ಲಿ ಯಾಕೆ ಇಲ್ಲಿ ವಂಚನೆ ಮಾಡ್ತಾ ಇರೋದು ನೀವು? ಇದು ಎಷ್ಟು ಚೆನ್ನಾಗಿ ಅಂತಂದ್ರೆ ಸುಳ್ಳು ಏನೋ ಒಂದು ಸಾರಿ ಹೇಳ್ಬಹುದು, ಆದ್ರೆ ಜನರ ಮುಂದೆ ನಿಂತು ನೀವು ರಾಜ್ಯಕ್ಕೆ ಸುಳ್ಳು ಹೇಳ್ತಿದ್ದೀರಲ್ಲ, ಎಷ್ಟು ವಂಚಕತನ ಇದೆ ನಿಮ್ಮಲ್ಲಿ. ಮುಖ್ಯಮಂತ್ರಿಗಳನ್ನ ನಾನು ಬಹಳ ಇದು ಅನ್ಕೊಂಡಿದ್ದೆ. ಅವರು ಜನತಾದಳದಲ್ಲಿದ್ದಾಗ ನಾನು ಬಹಳ ಸಂಪರ್ಕದಲ್ಲಿದ್ದವು, ನಮ್ಗೆ ಬಹಳ ಸ್ನೇಹಿತರು ಅವರು. ಮೊದಲು ಬಹಳ ಖಡಕ್ಕಾಗಿ ನೇರ ನೇರವಾಗಿ ಮಾತಾಡ್ತಿದ್ರು. ಬಟ್ ಈಗ ವೀರಪ್ಪ ಮೊಯ್ಲಿನೇ ಮೀರಿಸ್ಬಿಟ್ಟಿದ್ದಾರೆ ಅವರು ಸುಳ್ಳು ಹೇಳೋದ್ರಲ್ಲಿ. ಕಾಂಗ್ರೆಸ್ನಲ್ಲಿ ವೀರಪ್ಪ ಮೊಯ್ಲಿ ಅವರು ಸುಳ್ಳು ಹೇಳೋದ್ರಲ್ಲಿ ಬಹಳ ನಿಸೀಮರು. ಇದು ನಾನು ಹೇಳಿದ್ದಲ್ಲಪ್ಪ, ಇವರು ದಿವಂಗತ ಬಂಗಾರಪ್ಪನವರು ಹೇಳಿದ್ರು, ಹಸಿ ಸುಳ್ಳ ಮೊಯ್ಲಿ ಅಂತ ಹೇಳೋರು. ಅದನ್ನ ಕೇಳಿಸ್ಕೊಂಡಿದ್ದೆ. ಈಗ ನಾನು ನೋಡ್ತೀನಿ, ಬಂಗಾರಪ್ಪನವ್ರು ಇದ್ದಿದ್ರೆ ಇನ್ನೂ ಇವ್ರ ಬಗ್ಗೆ ಏನೇನು ಹೇಳ್ತಿದ್ರೋ ಗೊತ್ತಿಲ್ಲ. ಆದ್ರೆ ಹಸಿ ಸುಳ್ಳಿಗಿಂತ ಹಸಿ ಸುಳ್ಳು ಹೇಳೋದು ಇವಾಗ ಯಾರಪ್ಪ ಅಂತಂದ್ರೆ ಸಿದ್ದರಾಮಯ್ಯ ಅಂತ ಈಗ ಓಪನ್ ಆಗಿ ಜನ ಹೇಳ್ತಾರೆ. ಈ ಪರಿಸ್ಥಿತಿಗೆ ಬಂದಿದೆ. ಆದ್ರಿಂದ ನಮ್ಮಲ್ಲಿ ಇವತ್ತು ಇಡೀ ಪಕ್ಷ ಎಲ್ಲಾ ಮುಖಂಡರು ನಾವು 14 ತಂಡಗಳಾಗಿ ಇಡೀ ರಾಜ್ಯದಲ್ಲಿ ಪ್ರವಾಸ ಮಾಡ್ಲಿಕ್ಕೆ ಹೊರಟಿದ್ದೀವಿ. ಇವತ್ತು ನಮ್ಮ ಮಹೇಶ್ ಅವರು ಇವರೆಲ್ಲ ಬೇರೆ ಬೇರೆ ಕಡೆ ಹೋಗ್ತಿದ್ದಾರೆ. ನಾನು ನಾಳೆ ಬಳ್ಳಾರಿ ಮತ್ತು ಕೊಪ್ಪಳಕ್ಕೆ ಹೋಗ್ತಿದ್ದೀನಿ. ಹೀಗೆ ಎಲ್ಲ 28 ಪಾರ್ಲಿಮೆಂಟರಿ ಸೆಗ್ಮೆಂಟ್ಗೆ ಹೋಗಿ ಇದನ್ನ ಮನವರಿಕೆ ಮಾಡಿಕೊಡ್ತಕ್ಕಂಥದ್ದು ಮೊದಲನೇದು. ಇದರ ವಿರುದ್ಧವಾಗಿ ಪರಿಶಿಷ್ಟ ಜಾತಿ ವರ್ಗಗಳ ಜನರು ಇದನ್ನ ವಿರೋಧಿಸಬೇಕು. ಒಂದೇ ರೂಪಾಯಿಯನ್ನು ನೀವು ಬೇರೆದಕ್ಕೆ ವರ್ಗಾವಣೆ ಮಾಡಿದರೆ ಈ ಸಾರಿ ನಾವು ಕೋರ್ಟ್ಗೂ ಕೂಡ ಹೋಗ್ಲಿಕ್ಕೆ ನಾವು ಸಿದ್ಧರಿದ್ದೇವೆ. ಈ ವಿಚಾರಗಳನ್ನ ನಾವು ಎಲ್ಲ ಕಡೆಯಲ್ಲೂ ಹೇಳ್ತಕ್ಕಂಥ ಕೆಲಸ. ಯಾಕಂದ್ರೆ 3ನೇ ತಾರೀಕು ನಮ್ಮ ಸೆಷನ್ ಸ್ಟಾರ್ಟ್ ಆಗ್ಬಿಡ್ತದೆ. ಆದ್ರಿಂದ ನಾವೆಲ್ಲ ಬೇಗ ಹೋಗಿ ಬರ್ಬೇಕು. ಇನ್ನು ಉಳಿದವರು ಏನಾದ್ರೂ ಇದ್ರೆ ಒಂದೆರಡು ದಿನ ಹಿಂದೆ ಮುಂದೆ ಆಗ್ಬಹುದು. ಆದ್ರೆ ಇಡೀ ರಾಜ್ಯದಲ್ಲಿ ಜನರನ್ನ ಇದು ಎಚ್ಚರಿಸತಕ್ಕಂಥ ಈ ಅನ್ಯಾಯಗಳ ಮಾಡ್ತಾ ಇರತಕ್ಕಂಥ ಸರ್ಕಾರದ ವಿರುದ್ಧವಾಗಿ ಆ ಜನರು ಅರ್ಥ ಮಾಡ್ಕೊಳ್ಬೇಕು ಅಂತೇಳಿ. ವಿಪರ್ಯಾಸ ಅಂತಂದ್ರೆ ನನಗೆ ನೋವಿನ ಸಂಗತಿ, ಸಣ್ಣ ವಿಷಯ ಬಂದರೂ ಕೂಡ ದಲಿತ ಸಂಘಟನೆಗಳು ಬೀದಿಗಿಳಿದು ಹೋರಾಟ ಮಾಡ್ತವೆ.
ಬಿಜೆಪಿ ಇದ್ರೆ ಬಹುಶಃ ಅವ್ರು ಮಾಡ್ತಿದ್ರೆ ನನಗೆ ಗೊತ್ತಿಲ್ಲ. ಆದ್ರೆ ಕಾಂಗ್ರೆಸ್ ಇಷ್ಟೆಲ್ಲ ಅನಾಹುತ ಮಾಡಿ ಅನ್ಯಾಯ ಮಾಡಿದಾಗ ಕೆಲವೇ ಸಂಘಟನೆಗಳು ಇವುಗಳ ವಿರುದ್ಧವಾಗಿ ಸೆಟೆದು ನಿಂತು ಯಾವ ರೆಕಗ್ನೈಸ್ಡ್ ಆರ್ಗನೈಸೇಷನ್ಸ್ ಅಂತ ನಾವು ಹೇಳ್ಕೊಳ್ತೀವೋ ಅವರೆಲ್ಲ ರೆಕಗ್ನೈಸ್ಡ್ ವಿತ್ ಕಾಂಗ್ರೆಸ್ ಆಗ್ಬಿಟ್ಟಿದಾರಲ್ಲ, ಇದು ನಮಗೆ ವಿಪರ್ಯಾಸದ ಒಂದು ಸಂಗತಿ. ಬಟ್ ನಾನು ಅವರೆಲ್ಲರಲ್ಲೂ ಮನವಿ ಮಾಡ್ತೇನೆ, ನಾವೆಲ್ಲರೂ ಕೂಡ ಅಣ್ಣತಮ್ಮಂದ್ರು ನೋಡಿ, ನೀವೆಲ್ಲರೂ ಸಮುದಾಯದ ಪರವಾಗಿ ಹೋರಾಟ ಮಾಡ್ತಕ್ಕಂಥವರೇ ಹೊರತು ಯಾವುದೋ ರಾಜಕೀಯ ಪಕ್ಷದ ಪರವಾಗಿ ಹೋರಾಟ ಮಾಡ್ತಕ್ಕಂಥವರಲ್ಲ. ನಾವು ತಪ್ಪು ಮಾಡಿದ್ರು ನೀವು ವಿರೋಧಿಸಿದ್ರೆ ನಾವು welcome ಮಾಡ್ತೇವೆ, ನಾವು ಅದನ್ನು ಸ್ವಾಗತ ಮಾಡ್ತೇವೆ. ಕಾಂಗ್ರೆಸ್ ಮಾಡಿದ್ರು ಮಾಡಬೇಕು, ನೀವು ತಪ್ಪು ಮಾಡಿದ್ರೆ ಅವ್ರ ವಿರುದ್ಧನೂ ಮಾಡಬೇಕು. ಅದನ್ನು ಬಿಟ್ಟು ಕಾಂಗ್ರೆಸ್ ಮಾಡಿದಾಗ ಅಪ್ಕೊಳ್ಳೋದು, ಬಿಜೆಪಿ ಏನಾದ್ರೂ ತಪ್ಪು ಮಾಡದಿದ್ರು ಹುಡುಕಿ ಏನಾದ್ರೂ ತೀಟೆ ತಕರಾರು ಮಾಡುವಂಥದ್ದನ್ನ ದಯವಿಟ್ಟು ತಾವುಗಳು ಮಾಡಬೇಡಿ. ಇದು ಸಮುದಾಯಕ್ಕೆ ಆಗ್ತಾ ಇರ್ತಕ್ಕಂಥ ಅನ್ಯಾಯ. ಒಂದು ಸಮಯ ಅನ್ಯಾಯ ಮಾಡೋವರ ಪರವಾಗಿ ನೀವು ನಿಂತ್ರೆ ಸಮುದಾಯಕ್ಕೆ ನೀವು ದ್ರೋಹ ಮಾಡ್ದಂಗೆ ಆಗುತ್ತೆ ಅನ್ನೋ ವಿಚಾರವನ್ನ ಕೂಡ ನಾನು ಅವ್ರಿಗೂ ಕೂಡ ಮನವರಿಕೆ ಮಾಡಲಿಕ್ಕೆ ನಾನು ಬಯಸ್ತೇನೆ. ಆದ್ರಿಂದ ನಾನು ಮುಖ್ಯಮಂತ್ರಿಗಳಿಗೂ ಮತ್ತು ಸಮಾಜ ಕಲ್ಯಾಣ ಸಚಿವರಿಗೂ ಈಗಾಗಲೇ ಪತ್ರ ಬರೆದಿದ್ದೇನೆ. 3 ಪುಟಗಳ ನನ್ನ ಪತ್ರ ಇದೆ. ಇದರಲ್ಲಿ ಈಗಾಗಲೇ ಇದು ಬಹಳ ಚರ್ಚಿತ ವಿಷಯ ಕಾಂಗ್ರೆಸ್ನಲ್ಲಿ. ಇಲ್ಲ, ಈ ಸಾರಿ ಏನಾದರೂ ಆ ಹಣನ ತೆಗೆದುಕೊಂಡ್ರೆ ನಮ್ಮ ವಿರುದ್ಧ ಅವರು ಬಿಡೋದಿಲ್ಲ, ಇಲ್ಲಿ ಸೆಟೆದು ನಿಲ್ತಾರೆ ಅಂತ. ಅದು ಸತ್ಯ ಕೂಡ, ನಾವು ಬಿಡೋದಿಲ್ಲ. ಆಮೇಲೆ ಇದನ್ನು ಮಾಡುವಾಗಲೇ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಒಂದು ಸಭೆಯಲ್ಲಿ ಹೇಳಿದ್ದಾರೆ, ಇಲ್ಲ ಅದೊಂದು ತಪ್ಪು ಆಯಿತು ನಮ್ಮದು, ನಾವು ಆ ಹಣ ಬಳಕೆ ಮಾಡಬಾರ್ದಾಗಿತ್ತು, ಬಟ್ ಬೇರೆ ಮಾರ್ಗ ಇಲ್ಲ ನಮಗೆ ಅಂತ ಅವರ ಇದನ್ನ ಹೇಳ್ಕೊಂಡಿದ್ದಾರೆ. ಯಾವಾಗ ಅಂತಂದ್ರೆ ಬಹುಶಃ ಅವರೊಂದು ಆಂದೋಲನ ಮಾಡಿದ್ರು, ಏನದು ಸಂವಿಧಾನ ರಕ್ಷಣಾ
ಜನ ಜಾಗೃತಿ.
ಜನಜಾಗೃತಿ ವೇದಿಕೆ ಅಂತ. ಸಂವಿಧಾನ ರಕ್ಷಣೆ ಮಾಡ್ಲಿಕ್ಕೆ ಅವ್ರು ಎಲ್ಲಿಗೋದ್ರು ಗೊತ್ತಾ ನಿಮ್ಗೆ? ಸದಾಶಿವನಗರಕ್ಕೂ ಹೋಗ್ಲಿಲ್ಲ, ಜಯನಗರಕ್ಕೂ ಹೋಗ್ಲಿಲ್ಲ, ಮಲ್ಲೇಶ್ವರಂಗೂ ಬರಲಿಲ್ಲ ರಕ್ಷಣೆ ಮಾಡ್ಲಿಕ್ಕೆ. ಅವ್ರು ಅಂಬೇಡ್ಕರ್ ಕಾಲೋನಿ, ಜಗಜೀವನ್ ರಾಮ್ ಕಾಲೋನಿ ಅಲ್ಲಿಗೆ ಹೋಗಿದ್ದು. ಯಾಕೆ ಅವ್ರು ಮಾತ್ರ ರಕ್ಷಣೆ ಮಾಡ್ಬೇಕಾಗಿತ್ತಾ?
ಅಲ್ಲೋಗಿ ಭಾಷಣ ಮಾಡುವಾಗ ವಿಧಾನಸೌಧದ ಮುಂದೆ ಒಂದು ಮಾತು ಹೇಳಿದ್ರು, ಇಲ್ಲ SCP TSP ಹಣ ನಾವು ಇದಕ್ಕೆ ಬಳಸಿದ್ದು ತಪ್ಪಾಗಿದೆ, ನೋಡೋಣ ಮುಂದೆ ಯೋಚನೆ ಮಾಡೋಣ ಅಂತ. ಆಮೇಲೆ ಅದನ್ನು ಹೇಳಿದ್ದಾರೆ, ಬೇರೆ ಮಾರ್ಗ ಇಲ್ಲ ನಮಗೆ, ದುಡ್ಡಿಲ್ಲ ಅಂತ. ಇದನ್ನು ಒಪ್ಕೊಳ್ಳಿ. 4 ಲಕ್ಷ ಕೋಟಿ ಬಡ್ಜೆಟ್ ಅನ್ನು ಈ ಸಾರಿ ಮಂಡಿಸ್ತೀವಿ ಅಂತ ಹೇಳಿದಿರಿ ನೀವು. ಹೋದ್ ಸಾರಿ 3,70,000 ಬಡ್ಜೆಟ್ ಮಂಡಿಸಿದ್ದೀರಿ. ಲೆಕ್ಕ ಕೊಡಿ ಈಗ. 3,70,000 ನೀವು ಕೋಟಿ ನೀವು ಮಾಡುವಾಗ ನೀವೇ ಹೇಳಿದ್ದೀರಿ ಗ್ಯಾರಂಟಿಗಳು ಎಲ್ಲಿಂದ ತಂದು ಕೊಡ್ತೀರಿ ಅಂತ ಪತ್ರಕರ್ತರು ಕೇಳ್ತಾರೆ ಮುಖ್ಯಮಂತ್ರಿಗಳನ್ನ. ಅವ್ರು ಹೇಳಿದ್ದೇನು, ಬಿಜೆಪಿನವರು 40% ಕಮಿಷನ್ ಹೊಡಿತಾವ್ರೆ, ನಾವು ಅದನ್ನು ನಿಲ್ಲಿಸ್ಬಿಟ್ರೆ ಇದೆಲ್ಲ ಬಂದ್ಬಿಡ್ತದೆ ಅಂತಂದ್ರು. ಯಾಕೆ ಇನ್ನು ನಿಲ್ಸಲಿಲ್ವಾ ನೀವು? 40% ನಿಲ್ಲಿಸಲಿಲ್ವಾ? ಈಗ ಕಾಂಟ್ರಾಕ್ಟರ್ ಹೇಳ್ತಿದ್ದಾರೆ 60% ಅಂತ. ಈಗ 40%ಗೆ ಇದ್ದೀರೋ ಅಲ್ಲ 60 ಆಗಿದ್ದೀರೋ ಅದನ್ನು ದಯವಿಟ್ಟು ಹೇಳ್ಬಿಡಿ ಜನರಿಗೆ. ಅಥವಾ ಟೆಂಡರ್ನಲ್ಲಿ 40% ನೀವು ರೇಟಲ್ಲಿ ಏನಾದ್ರೂ ಕಡಿಮೆ ಮಾಡಿದ್ರೆ ಯಾರಿಗಾದ್ರೂ? ನೀವು ಅದೇನು ಮಾಡಿಲ್ಲ, ಅಷ್ಟೇ ಬರ್ತಾ ಇದೆ. ಅಂದಮೇಲೆ ನಿಮ್ಮ ಇದನ್ನ ನೀವು ಮುಚ್ಚಿಟ್ಕೊಳ್ಳಿಕ್ಕೆ ಏನೆಲ್ಲ ನಾಟಕ ಮಾಡ್ತೀರಿ. ಆದ್ರೆ ಒಂದು ಹೇಳ್ಬೇಕು ನೀವು, ನಾವು ದಿವಾಳಿ ಆಗಿದೆ, ಇಷ್ಟೆಲ್ಲ ಆಗಿದ್ರು ಕೂಡ 4 ಲಕ್ಷ ಬಡ್ಜೆಟ್ ಮಂಡಿಸ್ತೀನಿ ಅಂತ ಹೇಳಲಿಕ್ಕೆ ನಿಮಗೆ ಏನ್ ಧೈರ್ಯ ಇದೆ? 3.70 ಆಗಿದ್ದನ್ನೇ ನೀವು ಲೆಕ್ಕ ಕೊಡಕ್ ಆಗ್ತಾ ಇಲ್ಲ ಇನ್ನೂನು. ಆದ್ರಿಂದ ಇದು ನಮಗೆ ಈ ಸಾರಿ ಸೀರಿಯಸ್ ಇಶ್ಯೂ ಇದೆ. ಇದನ್ನು ನಾವು ಯಾವುದೇ ಕಾರಣಕ್ಕೆ ಬಿಡೋದಿಲ್ಲ. ಇವ್ರು ಏನಾದರೂ ಡೈವರ್ಟ್ ಮಾಡಿದ್ದೇ ಆದ್ರೆ ಖಂಡಿತವಾಗಿಯೂ ಕೋರ್ಟ್ ಮೆಟ್ಟಲು ಹತ್ತಿಸ್ತೇವೆ, ನೀವು ನುಂಗಿದ್ದನ್ನೆಲ್ಲ ಕಕ್ಕಿಸ್ತೇವೆ, ಬಿಡೋದಿಲ್ಲ. ಅಷ್ಟರವರೆಗೆ ನಮ್ಮ ತೀರ್ಮಾನಗಳಿದೆ. ಈಗ ನಮ್ಮ ಮಾನ್ಯ ಮಹೇಶ್ ಅವರಿದ್ದಾರೆ, ಲಕ್ಷ್ಮೀನಾರಾಯಣರವರಿದ್ದಾರೆ, ಮಾನ್ಯ ಅರುಣ್ ಅವರಿದ್ದಾರೆ, ಅನಿಲ್ ಅವರಿದ್ದಾರೆ. ಅವರಿಬ್ಬರು ಸ್ವಲ್ಪ ಎಕ್ಸ್ಪರ್ಟ್ಗಳು ಹೇಳ್ಬೇಕು ಅಂತಂದ್ರೆ IAS ಆಫೀಸರ್ಗಳಾಗಿದ್ದವರು, ಅವ್ರಿಗೂ ಇದ್ರ ಬಗ್ಗೆನೂ ಸ್ವಲ್ಪ ಗೊತ್ತಿದೆ. ಮಹೇಶ್ ಅವರು ಕೂಡ ಇದ್ರ ಬಗ್ಗೆ ಸರಿಯಾಗಿ ತಿಳ್ಕೊಂಡಿದ್ದಾರೆ ಎಲ್ಲ ಕಡೆ. ಆದ್ರಿಂದ ಅವ್ರು ಏನಾದ್ರು ಮಾತಾಡೋದಿದ್ರೆ ಅವರು ಒಂದೆರಡು ಮಾತುಗಳನ್ನು ಮಾತಾಡ್ತಾರೆ.
ಸ್ನೇಹಿತರೆ, ನಾನು ಜಾಸ್ತಿ ಮಾತಾಡಲ್ಲ. ಚಲ್ವಾದಿ ನಾರಾಯಣ ಸ್ವಾಮಿ ಅವರು ಬಿಟ್ಟಿರೋ ಎರಡು ಅಂಶಗಳನ್ನಷ್ಟೇ ನಾನು ಮಾತಾಡ್ತೇನೆ. ಇವತ್ತಿಂದ 27, 28, 1, 2 ಈ 4 ದಿನಗಳ ಕಾಲ ರಾಜ್ಯದ 28 ಲೋಕಸಭಾ ಕ್ಷೇತ್ರಗಳಲ್ಲಿ 14 ತಂಡಗಳು ಪ್ರವಾಸ ಮಾಡಿ ಅಲ್ಲಿ SC ST ಸಮುದಾಯದ ಜನರನ್ನ ಒಂದು ಕಡೆ ಸೇರಿಸಿ ಅವರಿಗೆ ಜಾಗೃತಿ ಮೂಡಿಸಿ, ಅಲ್ಲಿಂದ ಆ ತಂಡ ಏನಿದೆ ಆ ತಂಡ ನಡ್ಕೊಂಡೋಗಿ ಜಿಲ್ಲಾಧಿಕಾರಿಗಳ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ SCP TSP ಹಣವನ್ನ ಗ್ಯಾರಂಟಿ ಯೋಜನೆಗಳಿಗೆ ಈ ವರ್ಷ ಬಜೆಟ್ ಅಲ್ಲಿ ನಿಗದಿಪಡಿಸ್ಕೊಡ್ದು ಮತ್ತು ಅದನ್ನ ಬಳಕೆ ಮಾಡಬಾರದು ಅಂತ ಹೇಳಿ ನಾವು ಒತ್ತಾಯ ಮಾಡ್ತೇವೆ. ಈಗ ಇವರು ಈ ಹಣವನ್ನ ಬಳಕೆ ಮಾಡಿಕೊಳ್ಳಿಕ್ಕೆ ಒಂದು ಪ್ರಾವಿಷನ್ ಮಾಡ್ಕೊಂಡಿದ್ದಾರೆ ಆಕ್ಟ್ ಅಲ್ಲಿ. ಮಾದೇವಪ್ಪನವರು, ಸನ್ಮಾನ್ಯ ಮಾದೇವಪ್ಪನವರು ಯಾವುದೋ ಒಂದು ಪತ್ರಿಕೆಗೆ ಒಂದು ಲೇಖನ ಬರೆದಿದ್ದಾರೆ. ಆ ಲೇಖನದಲ್ಲಿ ಅವರು ಹೇಳ್ಕೊಂಡಿದ್ದಾರೆ, 7D ನ ರದ್ದು ಮಾಡಿದ್ದು ನಾವೇ, PTCL act ನ ರದ್ದು ಮಾಡಿದ್ದು ನಾವೇ ಅಂತ ಇತ್ಯಾದಿ ಇತ್ಯಾದಿ ಹೇಳ್ಕೊಂಡಿದ್ದಾರೆ. 7D ನ ಹೇಗೆ ರದ್ದು ಮಾಡಿದಿರಿ, ಹಾಗೆ ನೀವು 7C ಇದೆ ಒಂದು ಸೆಕ್ಷನ್, ಅದನ್ನ ಬಳಸ್ಕೊಂಡು ನೀವು SCP TSP ಹಣವನ್ನ ಗ್ಯಾರಂಟಿಗಳಿಗೆ ನೀವು ಬಳಸಲಿಕ್ಕೆ ಸಮರ್ಥನೆ ಮಾಡ್ಕೋತಾ ಇದ್ದೀರಿ. ಸೊ ಹಾಗಾಗಿ 7C ಕೂಡ ತೆಗಿಬೇಕು. ಈ 7C ಏನ್ ಹೇಳುತ್ತೆ ಅಂದ್ರೆ, ಸಾಮಾನ್ಯ ಸಾಮಾಜಿಕ ವಲಯದ ಸ್ಕೀಮ್ಗಳು ಅಂದರೆ ಉಪಯೋಜನೆಗಳಲ್ಲಿ ಸೇರಿಸಿರುವ ಶಿಕ್ಷಣ, ಆರೋಗ್ಯ, ಮಹಿಳಾ ಮತ್ತು ಮಕ್ಕಳು, ಕಾರ್ಮಿಕ, ದೈಹಿಕ ವಿಕಲಚೇತನರ ಸ್ಕೀಮ್ಗಳು, ಇವು ಸಾಮಾನ್ಯ ಸಾಮಾಜಿಕ ವಲಯದ ಸ್ಕೀಮ್ಗಳು. ಅದು ಎರಡನೇ ಸೆಂಟೆನ್ಸ್ ಅಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ಅನುಸೂಚಿತ ಜಾತಿಗಳು ಅಥವಾ ಅನುಸೂಚಿತ ಪಂಗಡದ ವ್ಯಕ್ತಿಗಳಿಗೆ ಅಥವಾ ಅನುಸೂಚಿತ ಜಾತಿಗಳು ಅನುಸೂಚಿತ ಪಂಗಡಗಳ ಕುಟುಂಬಗಳಿಗೆ ಇತರರ ಜೊತೆಯಲ್ಲಿ ಪ್ರಯೋಜನವಾಗುವಂತಿದ್ದರೆ ಸ್ಕೀಮಿನ ವೆಚ್ಚವನ್ನು ಅನುಸೂಚಿತ ಜಾತಿಗಳು ಮತ್ತು ಅನುಸೂಚಿತ ಪಂಗಡಗಳ ಫಲಾನುಭವಿಗಳ ಜನಸಂಖ್ಯೆಯ ಪ್ರಮಾಣಕ್ಕನುಗುಣವಾಗಿ ಅನುಸೂಚಿತ ಜಾತಿಗಳ ಉಪಯೋಜನೆ ಮತ್ತು ಬುಡಕಟ್ಟು ಉಪಯೋಜನೆ ಅಡಿಯಲ್ಲಿ ಹಂಚಿಕೆ ಮಾಡತಕ್ಕದ್ದು ಮತ್ತು ಲೆಕ್ಕ ತೋರಿಸತಕ್ಕದ್ದು. ಈ 7C ನಲ್ಲಿ ಎರಡನೇ ಸೆಂಟೆನ್ಸ್ ಅನ್ನ SCP TSP ಹಣವನ್ನ ಗ್ಯಾರಂಟಿಗಳಿಗೆ ಬಳಸಲಿಕ್ಕೆ ಸಮರ್ಥನೆಯಾಗಿ ಇಟ್ಕೋತಾ ಇದ್ದಾರೆ. ಹಾಗಾಗಿ ನಾವು ಎಲ್ಲ ಕಡೆ ಒತ್ತಾಯ ಮಾಡ್ತಾ ಇರೋದು ಈಗ ಈ ಸೆಕ್ಷನ್ 7C ನ ತೆಗಿರಿ ಅಂತ. ಇದು ಒಂದು. ಎರಡನೇದು, ಪ್ಲಾನಿಂಗ್ ಕಮಿಷನ್ ನ ಸೂಚನೆಗಳಿರೋದೇನು ಅಂತಂದ್ರೆ, SC ST ಸಮುದಾಯಗಳಿಗೆ ಅಸೆಟ್ ಕ್ರಿಯೇಟ್ ಆಗ್ಬೇಕು, ಎಂಪ್ಲಾಯ್ಮೆಂಟ್ ಜನರೇಟ್ ಆಗ್ಬೇಕು. ಎಂಪ್ಲಾಯ್ಮೆಂಟ್ ಅಂದ್ರೆ ಸೆಲ್ಫ್ ಎಂಪ್ಲಾಯ್ಮೆಂಟ್ ನ ಜನರೇಟ್ ಮಾಡ್ಕೋಬೇಕು, ಅಸೆಟ್ ಕ್ರಿಯೇಟ್ ಮಾಡ್ಕೋಬೇಕು ಅಂತ. ಅದನ್ನ ಅಸೆಟ್ ನ ಕ್ರಿಯೇಟ್ ಮಾಡಿದ್ರೆ ಆಟೋಮೆಟಿಕ್ ಆಗಿ ಆ ಕುಟುಂಬ ಬಡತನದ ರೇಖೆಯಿಂದ ಮೇಲಕ್ಕೆ ಬರ್ತಾರೆ, ಅವರು ಸ್ವಾವಲಂಬಿಯಾಗಿ ಬದುಕ್ತಾರೆ ಅಂತ.
ಇದಕ್ಕಿರುವಂತಹ ಮಾರ್ಗ ಏನು ಅಂತಂದ್ರೆ, ಆರ್ಥಿಕವಾಗಿ ಇವರು ಸಬಲರಾಗ್ಲಿಕ್ಕೋಸ್ಕರ 7 ಅಭಿವೃದ್ಧಿ ನಿಗಮಗಳನ್ನ ತೆಗೆದಿದ್ದಾರೆ. ಮತ್ತೆ ಈ 7 ಅಭಿವೃದ್ಧಿ ನಿಗಮಗಳನ್ನ ತೆಗೆದವರು ಕಾಂಗ್ರೆಸ್ ಪಾರ್ಟಿಯವರು ಏನಲ್ಲ, 75 ಅಲ್ಲೇನೆ ಇವು ಬಂದಿದೆ. ಈ 7 ಅಭಿವೃದ್ಧಿ ನಿಗಮಗಳ ಮೂಲಕ ಆರ್ಥಿಕ ಸ್ವಾವಲಂಬನೆಯನ್ನ ಮೂಡಿಸ್ಲಿಕ್ಕೆ ಯೋಜನೆಗಳನ್ನ ರೂಪಿಸಿದ್ದಾರೆ. ಆದ್ರೆ ಈ ಗ್ಯಾರಂಟಿ ಯೋಜನೆಗಳಿಗೆ ಕಳೆದ 2 ವರ್ಷದಲ್ಲಿ 25,000 ಕೋಟಿ, ಈ ವರ್ಷ 14,500 ಕೋಟಿ ಏನ್ ನಿಗದಿಪಡಿಸಲಿಕ್ಕೆ ಪ್ಲಾನ್ ಮಾಡಿದ್ದಾರೆ. ಇದರ ಪರಿಣಾಮ ಏನಾಗಿದೆ ಅಂತಂದ್ರೆ, ಈ 7 ಅಭಿವೃದ್ಧಿ ನಿಗಮಗಳ ಕೆಲಸ ಸ್ಥಗಿತ ಆಗಿದೆ. 7 ಅಭಿವೃದ್ಧಿ ನಿಗಮಗಳಿಗೆ ಕೊಟ್ಟಿರೋ ದುಡ್ಡೆಷ್ಟು ಅಂದ್ರೆ ನಿಮ್ಗೆ ಹೇಳ್ತೀನಿ, ಇಲ್ಲಿ ನನ್ನ ಹತ್ರ ಅಂಕಿಅಂಶಗಳಿದೆ. 23-24ನೇ ಸಾಲಿನಲ್ಲಿ ಈ 7 ಅಭಿವೃದ್ಧಿ ನಿಗಮಗಳು ಯಾವ್ದ್ಯಾವ್ದು ಅಂದ್ರೆ 1,48,000 ಜನಸಂಖ್ಯೆ, 1,48,00,000 ಜನಸಂಖ್ಯೆ ಇರ್ತಕ್ಕಂಥ SC STಗಳು 101 ಜಾತಿಗಳು SC ನಲ್ಲಿ, 46 ಜಾತಿಗಳು ST ನಲ್ಲಿ, ಇಷ್ಟೂ ಸಮುದಾಯಗಳಿಗೋಸ್ಕರ ಇರುವಂತ ಅಭಿವೃದ್ಧಿ ನಿಗಮಗಳು. ಅದಕ್ಕೆ ಆಯಾ ಸಮುದಾಯಗಳಿಗೆ ಸಿಕ್ಲಿ ಬೆನಿಫಿಟ್ ಅಂತ ಹೇಳಿ ಪ್ರತಿಯೊಂದು ಸಮುದಾಯದ ಹೆಸರಲ್ಲೂ ನಿಗಮಗಳಿದೆ. ಅಂಬೇಡ್ಕರ್ ಅಭಿವೃದ್ಧಿ ನಿಗಮ, ತಾಂಡ ಅಭಿವೃದ್ಧಿ ನಿಗಮ, ಆದಿಜಾಂಬವ ಅಭಿವೃದ್ಧಿ ನಿಗಮ, ಬೋವಿ ಅಭಿವೃದ್ಧಿ ನಿಗಮ, ಸಫಾಯಿ ಕರ್ಮಚಾರಿ ಅಭಿವೃದ್ಧಿ ನಿಗಮ, ಬಾಬು ಜಗಜೀವನ್ ರಾಮ್ ಚರ್ಮ ಕೈಗಾರಿಕಾ ನಿಗಮ, ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮ. ಈ ತರ 7 ಅಭಿವೃದ್ಧಿ ನಿಗಮಗಳಿಗೆ ಫಂಡ್ ಅನ್ನ ಅಲೋಕೇಟ್ ಮಾಡಿ ಆಯಾ ಸಮುದಾಯಗಳ ಆರ್ಥಿಕ ಸ್ವಾವಲಂಬನೆಗೆ ಯೋಜನೆಗಳನ್ನು ರೂಪಿಸಿದ್ದಾರೆ. ಆದ್ರೆ ಕೊಟ್ಟಿರೋ ಹಣ ಎಷ್ಟು ಗೊತ್ತಾ? 23-24ರಲ್ಲಿ 510 ಕೋಟಿ, 24-25ರಲ್ಲಿ 510 ಕೋಟಿ. ಒಂದೊಂದು ನಿಗಮಕ್ಕೆ ಕಡಿಮೆ ಅಂದ್ರೆ 1-1.5 ಸಾವಿರ ಕೋಟಿ ಕೊಡಬೇಕಾಗಿದ್ದವರು 510 ಕೋಟಿ ಕೊಟ್ಟಿದ್ದಾರೆ. ಈ ಆದಿಜಾಂಬವ ಅಭಿವೃದ್ಧಿ ನಿಗಮಕ್ಕೆ ಕೊಟ್ಟಿರೋದು ಒಂದು ವರ್ಷಕ್ಕೆ ಎಷ್ಟು ಅಂದ್ರೆ 50 ಕೋಟಿ, ಬರೀ 50 ಕೋಟಿ. ತಾಂಡ ಅಭಿವೃದ್ಧಿ ನಿಗಮಕ್ಕೆ ಕೊಟ್ಟಿರೋದು 60 ಕೋಟಿ. ಸೊ ಈ ರೀತಿ ಅಲೋಕೇಟ್ ಮಾಡಿರೋದ್ರಿಂದ ಇವರ ಆರ್ಥಿಕ ಸ್ವಾವಲಂಬನೆ ಮತ್ತು ಆಸ್ತಿ ಸೃಜನೆ, ಅಸೆಟ್ ಕ್ರಿಯೇಷನ್ ಅನ್ನೋದು ಏನು ಪ್ಲಾನಿಂಗ್ ಕಮಿಷನ್ ಸೂಚನೆ ಇದೆ, ಅದರ ವಿರುದ್ಧ ಇದೆ. ಇದೆಲ್ಲದರ ಪರಿಣಾಮ ಏನಾಗಿದೆ ಅಂತಂದ್ರೆ ಸ್ನೇಹಿತರೆ, ನಿಮ್ಗೆ ಹೇಳ್ತೀನಿ, 2023-24, 24-25ನೇ ಸಾಲಿನಲ್ಲಿ 23-24ನೇ ಸಾಲದೆ ನಾನು ತಗೊಳ್ಳೋದಾದ್ರೆ ಭೂ ಒಡೆತನ ಯೋಜನೆಯಲ್ಲಿ ಈಗಾಗಲೇ ಜಿಲ್ಲಾಧಿಕಾರಿಗಳ ಸಮಿತಿಯಿಂದ ಅಪ್ರೂವ್ ಆಗಿ ಬಂದಿರತಕ್ಕಂತ ಫಲಾನುಭವಿಗಳಿಗೆ ಕೊಡಬೇಕಾಗಿರೋ ಬಾಕಿ ಹಣ ಎಷ್ಟು ಅಂತಂದ್ರೆ 1,169 ಕೋಟಿ.
ಇದು ಕೊಡಕ್ಕಾಗಿಲ್ಲ. ಯಾಕೆ ಕೊಡಕ್ಕಾಗಿಲ್ಲ ಅಂದ್ರೆ ಈ ದುಡ್ಡನ್ನ ತೆಗೆದು ಗ್ಯಾರಂಟಿಗಳಿಗೆ ಕೊಟ್ಟಿದ್ದಾರೆ. ಗಂಗಾ ಕಲ್ಯಾಣ ಯೋಜನೆ ಅಡಿ 650 ಕೋಟಿ ಕೊಡಬೇಕು. ಸೊ ಒಟ್ಟು 1819 ಕೋಟಿ ಅಗತ್ಯ ಇದೆ. ಇದು ಪ್ರಯಾರಿಟಿ ಅಂತ ಪ್ಲಾನಿಂಗ್ ಕಮಿಷನ್ ಹೇಳಿದೆ. ಆದ್ರೆ ಸಿದ್ದರಾಮಯ್ಯನವ್ರ ಸರ್ಕಾರಕ್ಕೆ ಇದು ಪ್ರಯಾರಿಟಿ ಅಲ್ಲ. ಮತ್ತೆ ನಿಮಗೆ ಗೊತ್ತಿರಲಿ, ಒಬ್ಬ ಸಮರ್ಥ ವಿದ್ಯಾರ್ಥಿಯನ್ನ ಸೃಷ್ಟಿ ಮಾಡ್ತಕ್ಕಂಥದ್ದು ಕೂಡ ಅಸೆಟ್ ಕ್ರಿಯೇಷನ್. ಒಬ್ಬ ಪ್ರತಿಭಾವಂತ ವಿದ್ಯಾರ್ಥಿಯನ್ನ ಸೃಷ್ಟಿ ಮಾಡಲಿಕ್ಕೆ ಹಾಸ್ಟೆಲ್ಗಳಲ್ಲಿ ಅವನ ಪ್ರತಿಭೆ ಅರಳಕ್ಕೆ ಬೇಕಾದಂತ ವ್ಯವಸ್ಥೆ, ಇನ್ಫ್ರಾಸ್ಟ್ರಕ್ಚರ್ ಇರಬೇಕು. ನಿಮಗ್ ಗೊತ್ತಿರಲಿ ಸ್ನೇಹಿತರೆ, 1902 ವಸತಿ ನಿಲಯಗಳ ಪೈಕಿ ಇವತ್ತು ಕೂಡ 281 ವಸತಿ ನಿಲಯಗಳು ಬಾಡಿಗೆ ಕಟ್ಟಡದಲ್ಲಿದೆ. ಈ ವಸತಿ ಶಿಕ್ಷಣ ಸಂಸ್ಥೆಗಳಿದೆಯಲ್ಲ, ಮೊರಾರ್ಜಿ ದೇಸಾಯಿ, ಏಕಲವ್ಯ ಇತ್ಯಾದಿ ಇತ್ಯಾದಿ ಶಿಕ್ಷಣ ಸಂಸ್ಥೆಗಳಿದೆಯಲ್ಲ, ಇದು ಅರ್ಬನ್ ಏರಿಯಾದಲ್ಲಿರ್ತಕ್ಕಂಥ ಶಾಲೆಗಳ ರೀತಿನಲ್ಲಿ ಬರಬೇಕು ಅಂತ ಸರ್ಕಾರ ಮಾಡಿರುವಂತದ್ದು. ಈ ಶಾಲೆಗಳಲ್ಲಿ 100ಕ್ಕೂ ಹೆಚ್ಚು ಶಾಲೆಗಳು ಬಾಡಿಗೆ ಕಟ್ಟಡದಲ್ಲಿ ಇದೆ. ನಾವು ಈ ಟೂರ್ ಇದೆಯಲ್ಲ, ಈ ಟೂರಲ್ಲಿ ಈ ಪ್ರೈವೇಟ್ ಹಾಸ್ಟೆಲ್ ಪ್ರೈವೇಟ್ ಬಿಲ್ಡಿಂಗ್ ಅಲ್ಲಿ ನಡೀತಾ ಇರೋ ಹಾಸ್ಟೆಲ್, ಪ್ರೈವೇಟ್ ಬಿಲ್ಡಿಂಗ್ ಅಲ್ಲಿ ನಡೀತಾ ಇರ್ತಕ್ಕಂಥ ವಸತಿ ಶಿಕ್ಷಣ ಸಂಸ್ಥೆಗಳು ಒಂದನ್ನ ವಿಸಿಟ್ ಮಾಡ್ತೀವಿ ನಾವು. ವಿಸಿಟ್ ಮಾಡಿ ಮಾಧ್ಯಮದವ್ರ ಮುಂದೆ ತೋರಿಸ್ತೀವಿ. ಸೊ ಹೀಗೆ ಅಸೆಟ್ ಕ್ರಿಯೇಟ್ ಮಾಡಬೇಕಾಗಿದ್ದಂಥವ್ರು ಇವತ್ತು ಆ ದುಡ್ಡನ್ನ ತೆಗೆದು ಗ್ಯಾರಂಟಿಗಳಿಗೆ ಕೊಡ್ತಾ ಇದ್ದಾರೆ. ಅದನ್ನ ಸಮರ್ಥನೆ ಮಾಡ್ಕೊಳ್ಳಿಕ್ಕೆ ಮಾದೇವಪ್ಪನವರ ಹೆಸರಲ್ಲಿ ಒಂದು ಲೇಖನ. ಇವ್ರು ಏನ್ ಹೇಳ್ತಾರೆ ಅಂತಂದ್ರೆ, SC, SP, TSP ಹಣವನ್ನು ಗ್ಯಾರಂಟಿ ಯೋಜನೆಗಳಿಗೆ ಬಳಸಿಕೊಂಡಿದ್ದಕ್ಕೆ ಬಹಳ ಮಂದಿ ಆಕ್ಷೇಪ ವ್ಯಕ್ತಪಡಿಸಿದ್ದು, ಸರ್ಕಾರ ಪರಿಶಿಷ್ಟ ಸಮುದಾಯಗಳಿಗೆ ದ್ರೋಹ ಮಾಡುತ್ತಿದೆ ಎಂದು ಹೇಳುತ್ತಿದ್ದಾರೆ. ಆದರೆ ಮೇಲೆ ಹೇಳಿದ ಸಂಕಷ್ಟಕರ ಬದುಕಿನ ಸಂದರ್ಭದಲ್ಲಿ, ಅಂದ್ರೆ ಕರೋನಾ ಪೀರಿಯಡ್ ಅಲ್ಲಿ ಇದ್ದಂತ ಸಂಕಷ್ಟಕರ ಸಂದರ್ಭದಲ್ಲಿ ಕೆಲವು ಉಪಯುಕ್ತ ಯೋಜನೆಗಳ ಮೂಲಕ ಅತಿ ಹೆಚ್ಚು ಜನಸಂಖ್ಯೆಯುಳ್ಳ ಮತ್ತು ಕನಿಷ್ಠ ಭೂಮಿಯೂ ಇಲ್ಲದ ಸ್ಥಿತಿಯಲ್ಲಿರುವ ಹಿಂದುಳಿದವರು, ಪರಿಶಿಷ್ಟ ಸಮುದಾಯದವರು, ಅಲ್ಪಸಂಖ್ಯಾತರು ಬದುಕಿಗೆ ನೇರವಾಗಿ ಸಹಾಯ ಮಾಡುವುದು ಯಾವ ರೀತಿಯ ದ್ರೋಹ ಎಂಬುದು ನನಗೆ ಇನ್ನೂ ಅರ್ಥ ಆಗಿಲ್ಲ ಅಂತ ಮಾದೇವಪ್ಪನವರು ಹೇಳ್ತಾ ಇದ್ದಾರೆ. ಹೀಗಾಗಿ ಇಲ್ಲಿ ವಿಮರ್ಶೆ ಮಾಡುವ ಮಂದಿ ಸರಿಯಾದ ಪದವನ್ನು ಬಳಸುವುದು ಹೆಚ್ಚು ಸಮಂಜಸ ಎಂದು ನನಗೆ ಅನಿಸುತ್ತದೆ ಅಂತ ಅವರು ಅಭಿಪ್ರಾಯ ಹೇಳಿ ಒಂದು ಲೇಖನ ಮಾಡಿದ್ದಾರೆ. ನನ್ನ ಪ್ರಶ್ನೆ ಏನು ಅಂತಂದ್ರೆ, SC, ST, OBC ಮೈನಾರಿಟೀಸ್ಗೆ ಅವರ ಆದಾಯಕ್ಕೆ ಇನ್ಕ್ರಿಮೆಂಟ್ ಕೊಡಬೇಕು ಅನ್ನೋದ್ರ ವಿರುದ್ಧ ನಾವಿಲ್ಲ.
ಆದ್ರೆ ನಾವಿರೋದೇನು ಅಂತಂದ್ರೆ, ಈ ಸಮುದಾಯಗಳ ಆದಾಯವನ್ನ ಜಾಸ್ತಿ ಮಾಡೋದಕ್ಕೆ SCP TSP ಹಣ ಯಾಕೆ ಬಳಸ್ತಾ ಇದ್ದೀರಿ ಅಂತ. ಅದಕ್ಕೆ ನಮಗೆ ಈ ಒಂದು ಪ್ರಾವಿಷನ್ ಇದೆ ಅಂತ ಹೇಳ್ತಾರೆ. ತೆಗಿರಿ ಆ ಪ್ರಾವಿಷನ್, 7C ನ ತೆಗಿರಿ. ಈ ಹಣ ಸಂಪೂರ್ಣವಾಗಿ SC STಗಳ ಶೈಕ್ಷಣಿಕ ಆರ್ಥಿಕ ಅಭಿವೃದ್ಧಿಗೆ ಬಳಕೆ ಆಗ್ಬೇಕು. ಇದಷ್ಟೇ ನಮ್ಮ ವಾದ. ನಮ್ಮ ಈ ಹೋರಾಟಕ್ಕೆ ನಿಜವಾಗ್ಲೂ ಇಡೀ ರಾಜ್ಯದ ಎಲ್ಲ ದಲಿತ ಸಂಘಟನೆಗಳು ಧ್ವನಿಗೂಡಿಸ್ಬೇಕು. ಅನ್ಫಾರ್ಚುನೇಟ್ಲಿ ಅದಾಗ ಆಗ್ತಾ ಇಲ್ಲ. ಸೊ ದಲಿತ ಸಂಘಟನೆಗಳನ್ನು ಸೇರಿಸ್ಕೊಂಡು ನಾವು ಯಾವ್ಯಾವ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿನಲ್ಲಿ ನಾವು ಹೋರಾಟ ಮಾಡಲಿಕ್ಕೆ, ಜನಜಾಗೃತಿ ಮೂಡಿಸ್ಲಿಕ್ಕೆ ಹೋಗ್ತಾ ಇದ್ದೀವಿ, ಅಲ್ಲಿರುವಂತ ದಲಿತ ಸಂಘಟನೆಗಳನ್ನು ಸೇರಿಸ್ಕೊಂಡು ಅವ್ರಿಗೆ ಮನವರಿಕೆ ಮಾಡಿ ಅವ್ರ ಜೊತೆಲಿ ಹೋಗಿ ಜಿಲ್ಲಾಧಿಕಾರಿಗಳ ಮೂಲಕ ಮುಖ್ಯಮಂತ್ರಿಗೆ ಮನವಿ ಕೊಡ್ತಾ ಇದ್ದೀವಿ. ಇದು ನಮ್ಮ ಪ್ರೋಗ್ರಾಮ್. ನಾವು ಗ್ಯಾರಂಟಿ ಯೋಜನೆಗಳ ವಿರುದ್ಧ ಅಲ್ಲ, ಆದ್ರೆ ಈ ಗ್ಯಾರಂಟಿ ಯೋಜನೆಗಳು ಸಾಮಾನ್ಯ ಯೋಜನೆಗಳು, SC STಗಳಿಗೋಸ್ಕರ ರೂಪಿಸಿದಂತ ಯೋಜನೆಗಳಲ್ಲ ಇವು. ಎಲ್ಲಾ ಸಮುದಾಯದ ಬಡವರಿಗೆ ರೂಪಿಸಿದಂತ ಯೋಜನೆಗಳು. ಇದನ್ನ ಜಾರಿ ಮಾಡಿ. ಅದಕ್ಕೆ 52,000 ಕೋಟಿ ಬಡ್ಜೆಟ್ ಅಲ್ಲಿ ತೆಗೆದಿಟ್ಟಿದೀವಿ ಅಂತ ಇದ್ದೀರಲ್ಲ, ಅದನ್ನ ಖರ್ಚು ಮಾಡಿ. ನಮ್ ದುಡ್ಡು ಯಾಕೆ ಖರ್ಚು ಮಾಡ್ತಾ ಇದ್ದೀರಿ? ಇದು ನಮ್ಮ ವಾದ. ಈ ವಾದಕ್ಕೆ ಇಡೀ ರಾಜ್ಯದ ಎಲ್ಲ ಪ್ರಗತಿಪರ ದಲಿತ ಸಂಘಟನೆಗಳು ನಮಗೆ ಸಹಾಯ ಮಾಡಿ ಬೆಂಬಲ ಕೊಡಿ ಅಂತ ಕೇಳಲಿಕ್ಕೆ ನಾನು ಬಯಸ್ತೇನೆ. Thank you.
ಅದೇ.
ಮಾತಾಡಿ.
ನಮಸ್ಕಾರ. ನಮ್ಮ 2013ರಲ್ಲಿ SC ST act ಅನ್ನ ಸರ್ಕಾರ ಮಾಡಿದಾಗ, ಕರ್ನಾಟಕ ಅನುಸೂಚಿತ ಜಾತಿ ಬುಡಕಟ್ಟು ಜನಾಂಗದವರಿಗೆ ಆಕ್ಟ್ ಮಾಡಿದಾಗ ಎರಡು ವಿಷಯಗಳನ್ನ ಸೈಟ್ ಮಾಡಿದ್ದಾರೆ. ಆಕ್ಟ್ ಮಾಡುವಾಗಲೇ ಸೈಟ್ ಮಾಡಿದ್ದಾರೆ. ಒಂದು ಏನ್ ಸೈಟ್ ಮಾಡಿದ್ರೆ, ಭಾರತದ ಸಂವಿಧಾನದ ಆರ್ಟಿಕಲ್ 46 ಸಮಾನ ರೀತಿಯಲ್ಲಿ ಎಲ್ರಿಗೂ ಕೂಡ ಬೆನಿಫಿಟ್ ಸಿಗಬೇಕು ಅಂತ ಒಂದು ಸೈಟ್ ಮಾಡಿದ್ದಾರೆ. ಎರಡನೇದು, ನಾವೇನೇ ಮಾಡಿದ್ರು ಕೂಡ ಯೋಜನಾ ಆಯೋಗ, ಅಂದ್ರೆ ಇವತ್ತು ನೀತಿ ಆಯೋಗ ಅಂತ ಏನಿದೆ, ನೀತಿ ಆಯೋಗದ ಮಾರ್ಗಸೂಚಿ ಅನುಸಾರ ನಾವು ಮಾಡ್ತೀವಿ ಅಂತ ಹೇಳಿ ನಮ್ಮ ಸರ್ಕಾರನೇ ಹೇಳಿತ್ತು 2013ರಲ್ಲಿ. ರಾಜ್ಯ ಸರ್ಕಾರ this paper has been presented in the assembly. ಯಾಕೆ ಮಾಡ್ತಾ ಇದ್ದಾರೆ ಈ ಆಕ್ಟ್ ಅಂತ ಹೇಳಿದಾಗ, ಎಲ್ರಿಗೂ ಸಮಾನ ಹಕ್ಕು ಸಿಗ್ಬೇಕು, ಎಲ್ಲರೂ ಬಡತನ ರೇಖೆ ಮೇಲೆ ಬರಬೇಕು ಅಂತ ಹೇಳಿ ಈ ಆಕ್ಟ್ ಅನ್ನ ಮಾಡಿದ್ದಕ್ಕೆ ಒಂದು ಪ್ರೂಫ್. ಇದರಲ್ಲಿ ಏನ್ ಮಾಡಿದ್ದಾರೆ ಅಂದ್ರೆ, ಈ ಹಣವನ್ನ ಬಳಕೆಯಾಗುವಾಗ SC ST ಜನಾಂಗದವರಿಗೆ ಬಳಕೆ ಆಗಬೇಕು ಅಂತ ಹೇಳಿ ಒಂದು ಉದ್ದೇಶವನ್ನು ಇಟ್ಕೊಂಡಿದ್ದಾರೆ. ಈ ಉದ್ದೇಶವನ್ನು ಇಟ್ಕೊಂಡಾಗ ಎರಡು ಕ್ಯಾಟಗರೀಸ್ ಆಫ್ ಉದ್ದೇಶ ಬರುತ್ತೆ.
ತಗೊಳ್ಳಿ.
ಎರಡು ಉದ್ದೇಶಗಳನ್ನ ನಾನು ಎರಡು ಉದ್ದೇಶಗಳನ್ನ ಈಗ ನಾನು ಹೇಳ್ಬೇಕಾಗುತ್ತೆ. ಅನೇಕ ವಿಷಯಗಳನ್ನ ನಮ್ಮ ವಿರೋಧ ಪಕ್ಷದ ನಾಯಕರಾದಂತಹ ಸನ್ಮಾನ್ಯ ಶ್ರೀ ಚಲವಾದಿ ನಾರಾಯಣಸ್ವಾಮಿ ಅವರು, ಮಹೇಶನ್ ಅವರು ಬಹಳ ರೀತಿಯಾಗಿ ಹೇಳಿದ್ದಾರೆ. ಒಂದೇನಪ್ಪಾ ಅಂದ್ರೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಜನಾಂಗದವರ ಮಾನವ ಸಂಪನ್ಮೂಲ ಆಗ್ಬೇಕು. ಈಗಾಗಲೇ ಹೇಳಿದ್ರು, ಶಿಕ್ಷಣ ಅಂದಾಗ ಯಾವ ರೀತಿ ಶಿಕ್ಷಣ ಇರಬೇಕು ಅಂತ. It is not necessary primary education. Higher education ಅಲ್ಲಿ ಈವನ್ ಸ್ಟಡಿ ಅಬ್ರಾಡ್, ಇಂಟರ್ನ್ಯಾಷನಲ್ ಯೂನಿವರ್ಸಿಟಿನಲ್ಲಿ ಓದ್ಬೇಕಾದ್ರೂ ಕೂಡ ಸರ್ಕಾರ ಒಂದು ಅವಕಾಶ ಕಲ್ಪಿಸಬೇಕು. ಇದು ಎಲ್ಲಾ ರಾಜ್ಯಗಳಲ್ಲಿ ಇದೆ. ಪ್ರತಿಯೊಂದು ರಾಜ್ಯದಲ್ಲಿ ಅವ್ರು ಆಕ್ಟ್ ಮಾಡ್ಕೊಂಡಿಲ್ಲ. ಈಗಾಗಲೇ 2-3 ರಾಜ್ಯಗಳಲ್ಲಿ ಆಕ್ಟ್ ಮಾಡ್ಕೊಂಡಿದ್ದಾರೆ. ಬೇರೆ ಬೇರೆ ರಾಜ್ಯಗಳಲ್ಲಿ ಸ್ಕೀಮ್ಸ್ ಇದೆ. ಕೇಂದ್ರ ಸರ್ಕಾರದಲ್ಲಿ ಕೂಡ ಸ್ಕೀಮ್ ಇದೆ. ಅಂದ್ರೆ ಮಾನವ ಸಂಪನ್ಮೂಲ ಅಭಿವೃದ್ಧಿ ಪಡಿಸೋದು ಒಂದು ಮುಖ್ಯವಾದಂತಹ ಉದ್ದೇಶ. ಇದರಲ್ಲಿ ಹೌಸಿಂಗ್ ಕೂಡ ಬರುತ್ತೆ, ಮನೆಗಳ ನಿರ್ಮಾಣ, ಈ ವಸತಿ ಸ್ಕೀಮ್ಗಳನ್ನ ಮಾಡುವಂಥದ್ದು. ಇವತ್ತು ನೀವು 2-3 ದಿವಸಕ್ಕಿಂತ ನಿಮ್ಮ ಪತ್ರಿಕೆಗಳಲ್ಲಿ ನಾನು ಓದಿದೆ, ಸ್ಲಮ್ ಬೋರ್ಡ್ ನಲ್ಲಿ ಯಾವುದೇ ಕೆಲಸಗಳಾಗ್ತಾ ಇಲ್ಲ, ಸ್ಲಮ್ ಡೆವಲಪ್ಮೆಂಟ್ ಆಗ್ತಾ ಇಲ್ಲ. ಅದು ಮುಖ್ಯವಾದಂಥದ್ದು. Because slum ನಲ್ಲಿ ಇರ್ತಕ್ಕಂಥ 70-75% ಜನಾಂಗದವರು SC ST ಜನಾಂಗದವರು, ಅವ್ರಿಗೇನು ಕೆಲಸಗಳಾಗ್ತಾ ಇಲ್ಲ, ಬಡವರ ಮನೆಗಳು ನಿರ್ಮಾಣ ಆಗ್ತಾ ಇಲ್ಲ ಅಂತ ಹೇಳಿ ನಾನು ಓದಿದ್ದೀನಿ. ಇದಲ್ಲದೆ ಅವ್ರಿಗೆ ಶಿಕ್ಷಣ ಕ್ಷೇತ್ರದಲ್ಲಿ ಈಗಾಗಲೇ ಹೇಳಿದ್ರು, ಹಾಸ್ಟೆಲ್ ರಿಲೇಷನ್ ನಿರ್ಮಾಣ ಆಗ್ಬೇಕು ಅಂತ ಹೇಳಿ ಹೇಳಿದ್ರು. ಇದರ ಜೊತೆ ಜೊತೆಗೆ ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಬೇಕು, ಕ್ಯಾಪಿಟಲ್ ಫಾರ್ಮೇಶನ್ ಆಗ್ಬೇಕು, ಅವ್ರಿಗೆ ಎಂಟರ್ಪ್ರಿನರ್ಸ್ ಆಗ್ಬೇಕು. ಇವತ್ತು ಕೇವಲ ಅವ್ರಿಗೆ ಏನಾಗ್ತಾ ಇದೆ, ನಾವು ಕೆಲವು ಬೆನಿಫಿಟ್ಸ್ ಡೈರೆಕ್ಟ್ ಆಗಿ ಕೊಡ್ತಾ ಇದೀವಿ, ಬಟ್ ಅದರಿಂದ ಅವ್ರಿಗೆ ಇನ್ಕಮ್ ಜನರೇಷನ್ ಆಗ್ತಾ ಇದೆಯಾ, ಅವ್ರಿಗೆ ಹೆಚ್ಚು ಆದಾಯ ಸಿಗ್ತಾ ಇದೆಯಾ, ಅದರಿಂದ ಅವರು ಬೇರೆ ಏನಾದ್ರು ಉದ್ಯೋಗ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇದೆಯಾ? ಇವತ್ತು ಲ್ಯಾಂಡ್ ಪರ್ಚೇಸ್ ಸ್ಕೀಮ್ ಈಗಾಗಲೇ ಹೇಳಿದ್ರು, ಅಂಕಿಅಂಶಗಳ ಪ್ರಕಾರ ಹೇಳಿದ್ರು ನಮ್ಮ ಮಾಷಣ್ಣ ಅವರು. ಆಮೇಲೆ ನಮ್ಮ ಗಂಗಾ ಕಲ್ಯಾಣ ಸ್ಕೀಮ್ಸ್ ಎಷ್ಟಾಗ್ತಾ ಇದೆ. ಇದರಿಂದ ಏನಾಗ್ತದೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರು ಈ ಗ್ಯಾರಂಟೀಸ್ ಬಂದ್ಮೇಲೆ ಅವ್ರ ಅಭಿವೃದ್ಧಿ ಆಗ್ತಾ ಇಲ್ಲ, ಅಲ್ಲೇ ನಿಂತಿದೆ. ಅವ್ರಿಗೇನು ಮಿನಿಮಮ್ ಐಟಮ್ಸ್ ನ ಈ ಗ್ಯಾರಂಟಿ ಯೋಜನೆಗಳಲ್ಲಿ ಕೊಡ್ತಾ ಇದ್ರಿ, ಮತ್ತೆ ಅದು ಎಲ್ಲರಿಗೂ ಕೊಡ್ತಾ ಇದ್ರು, ಇವ್ರಿಗೂ ಕೊಡ್ತಾ ಇದ್ರು. ಅದು ಅಗತ್ಯ ಇದೆಯಾ? ಅಗತ್ಯ ಇಲ್ಲ. ನಿಮ್ಗೆ ಅಗತ್ಯತೆ ಅನುಸಾರವಾಗಿ ನೀವು ಇಂಪ್ಲಿಮೆಂಟ್ ಮಾಡಬೇಕಾದ್ರೆ ಮಾನವ ಸಂಪನ್ಮೂಲ ಇಂಪ್ರೂವ್ಮೆಂಟ್ ಆಗ್ಬೇಕು ಮತ್ತು ಆರ್ಥಿಕ ಅಭಿವೃದ್ಧಿ ಆಗ್ಬೇಕು. ಅದು ಯಾವಾಗ ಅಂದ್ರೆ ಅಗತ್ಯ ಅನುಸಾರವಾಗಿ. ಈಗಾಗಲೇ ಒಬ್ಬ ಡ್ರೈವಿಂಗ್ ಕಲ್ತಿದ್ದಾನೆ, ಅವನೊಂದು ವೆಹಿಕಲ್ ಬೇಕು ಅಂದಾಗ ಅವನು ಅಂಬೇಡ್ಕರ್ ಕಾರ್ಪೊರೇಷನ್ ಆಗಲಿ, ನಾವು ಜಗಜೀವನ್ ರಾಮ್ ಕಾರ್ಪೊರೇಷನ್ ಅಪ್ರೋಚ್ ಆದಾಗ ಅವ್ನು ವೆಹಿಕಲ್ ಸಿಗ್ತದೆ. ಅವಾಗ ಅವನು ಒಂದು ಸ್ಟೇಜ್ ಇಂದ ಇನ್ನೊಂದು ಸ್ಟೇಜ್ ಹೋಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಅದಾಗಿಲ್ಲ ಇವತ್ತು, ಅಲ್ಲೇ ಇದ್ದಾನೆ. ಯಾವುದೇ ಸ್ಕೀಮ್ ನಲ್ಲಿ ಹೋದಾಗ ಕೂಡ ಆ ಒಂದು ಕಾರ್ಪೊರೇಷನ್ಗೆ ಹಣ ಇಲ್ಲ ಕೊಡ್ಲಿಕ್ಕೆ. ಆ ಕೊಡುವಂತ ಹಣ 50% ಹಣ ಅವರ ಎಸ್ಟಾಬ್ಲಿಷ್ಮೆಂಟ್ ಹೋಗುತ್ತೆ, ಸ್ಯಾಲರೀಸ್ ಹೋಗುತ್ತೆ, ಅವರ ಮೇಂಟೆನೆನ್ಸ್ ಹೋಗುತ್ತೆ. ಉಳಿದಂತ ಹಣವನ್ನ ಒಂದೊಂದು ಜಿಲ್ಲೆಗೆ ಒಂದು ಸ್ಕೀಮು ಎರಡು ಸ್ಕೀಮು ಇಂಪ್ಲಿಮೆಂಟ್ ಮಾಡ್ಲಿಕ್ಕೂ ಆಗೋದಿಲ್ಲ. ಸೊ ಈ ರೀತಿಯ ಪರಿಸ್ಥಿತಿ ಇವತ್ತು ಬಂದಿರೋದ್ರಿಂದ ನಾನು ಹೇಳೋದ್ರಿಂದ ಇವತ್ತು ನೀವೇ ಹೇಳಿದಂತ ರೀತಿಯಲ್ಲಿ ಮಾರ್ಗಸೂಚಿ ಅನುಸಾರವಾಗಿ ಮಾಡಬೇಕಾದ್ರೆ ಈಗಾಗಲೇ ನಮ್ಮ ವಿರೋಧ ಪಕ್ಷ ನಾಯಕರು ಹೇಳಿದ್ರು, 60% ಅಮೌಂಟ್ ಅನ್ನ ನಾವು ಅಸೆಟ್ ಕ್ರಿಯೇಷನ್ ಬಳಸ್ಕೋಬೇಕು. ಅಸೆಟ್ ಕ್ರಿಯೇಷನ್ ಇವತ್ತು ನಮ್ಮ ರಾಜ್ಯದಲ್ಲಿ ಆಗದೆ ಇರೋದ್ರಿಂದ ಇವತ್ತು ನಮ್ಮ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಜನ ಯಾವ ಹಂತದಲ್ಲಿದ್ದಾರೆ ಅದೇ ಹಂತದಲ್ಲಿದ್ದಾರೆ. ಮುಂದೆ ಅವ್ರ ಅಭಿವೃದ್ಧಿ ಹೊಂದಬೇಕಾದ್ರೆ ಈ ಒಂದು ಗ್ಯಾರಂಟಿಗಳನ್ನ ನಿಲ್ಲಿಸಿ,
ಇಲ್ಲ ಅಂತ ಅದಿಲ್ಲ.
ಗ್ಯಾರಂಟಿಗಳನ್ನ ನಿಲ್ಲಿಸಿ ಅವರಿಗೆ ಅನುಕೂಲ ಆಗುವಂತ ರೀತಿಯಲ್ಲಿ ಹಣವನ್ನ ಬಳಸಿದ್ರೆ ಮಾತ್ರ ಈ ಒಂದು ಅಭಿವೃದ್ಧಿಯನ್ನ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತೆ ಅವ್ರು ಹೇಳಿದ್ದನ್ನ ಮತ್ತೆ ರಿಪೀಟ್ ಮಾಡ್ಲಿಕ್ಕೆ ನಾನು ಇಷ್ಟಪಡೋದಿಲ್ಲ. ಇವತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಜನಾಂಗದವ್ರಿಗೆ ಅನ್ಯಾಯ ಆಗ್ತಾ ಇದೆ. ಅವ್ರಿಗೆ ಏನಾಗ್ಬೇಕೋ ಆ ಕೆಲಸಗಳು ಆಗ್ತಾ ಇಲ್ಲ. ಅವ್ರ ಕೆಲವೊಂದು ಸ್ಕೀಮ್ಸ್ ಅನ್ನ it is thrust upon them, ಅವ್ರ ಮೇಲೆ ಹಾಕಿದಂಗೆ ಆಗಿದೆ. ಅದು ಅಗತ್ಯ ಇಲ್ಲ. ಈ ಎಲ್ಲಾ ಸ್ಕೀಮ್ಸ್ ಹಿಂದೆ ನಡೀತಾ ಇತ್ತು. ಮುಂಚೆ ಪಡಿತರ ವ್ಯವಸ್ಥೆ ಇತ್ತು, ಅಕ್ಕಿ ಸಿಗ್ತಾ ಇತ್ತು, ಉದ್ಯೋಗ ಸಿಗ್ತಾ ಇತ್ತು ನರೇಗಾದಲ್ಲಿ, ಎಲ್ಲಾ ಸ್ಕೀಮ್ಗಳು ಇತ್ತು. ಆದ್ರೆ ಏನಾಯ್ತು, ಇವತ್ತು ಗ್ಯಾರಂಟಿಗಳನ್ನು ಬದಲಾವಣೆ ಮಾಡಿ ನಮ್ಮ SC ST ಹಣವನ್ನ ಡೈವರ್ಟ್ ಮಾಡಿ ಬಳಸ್ತಾ ಇರೋದ್ರಿಂದ SC ST ಜನರಿಗೆ ನೇರವಾಗಿ ಅನ್ಯಾಯ ಆಗುತ್ತೆ. ಇದನ್ನ ನಾವು ವಿರೋಧಿಸ್ತೇವೆ. ಇದನ್ನ ಬದಲಾವಣೆ ಮಾಡಿ SC ST ಹಣವನ್ನ ಯಾವುದಕ್ಕೂ ಬಳಸಬಾರ್ದು ಅಂತ ಹೇಳಿ, ಗ್ಯಾರಂಟಿಗಳಿಗೆ ಬಳಸಬಾರ್ದು ಅಂತ ಹೇಳಿ ನಮ್ಮ ವಾದ ಇದೆ.
ಏನಾದ್ರೂ ಇದ್ರೆ ಹೇಳಿ ನೀವು. ಒಂದು.
ಎಲ್ಲರಿಗೂ.